ಏನ್ ಗುರುವೇ ನಿನ್ನ ಅವ ಎದ್ದಿರೋದು? ಎಂಟೈರ್ ಬೆಂಗಳೂರು ಅನಿಲ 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 ನಿಂದೆ ಹೈಲೈಟು. ಏನಾದ್ರು ಸ್ವೀಕರಿಸ್ತೀರಾ? ಈ ಫೀಲ್ಡ್ಗೆ ಏಳ್ ಮಾಡಿಸ್ತವನು ಅಂದ್ರೆ ನೀನೇ ಗುರುವೆ. ಈ ಪಂಟ್ರು ಎಕ್ಕೂಟೋಗಿ ಮಠ ಸೇರಕ್ಕೆ ಎರಡೇ ಸಾಕು, ಒಂದು ಡ್ರಿಂಕ್ಸು, ಇನ್ನೊಂದು ಲೇಡೀಸು.
ಪಾಯ್ಸನ್ ಡ್ರಿಂಕ್ಸ್ ಹೇಳು ಒಪ್ತೀನಿ, ಆದ್ರೆ ಲೇಡೀಸ್ ಮಧ್ಯೆ ಕೇಳಿಬೇಡ. ಬೈಕ್ ಕೊಡು.
ಇಷ್ಟೊತ್ತಲ್ಲಿ ಎಲ್ಗ?
ಡವ್ ಮೀಟ್ ಮಾಡಕ್ಕೆ.
ಎಲ್ಲಪ್ಪ?
ಏರಿಯಾಗ್ ತಂದೆ.
ಇಲ್ಲಿಗೂ ಅಲ್ಗೂ 30 ಕಿಲೋಮೀಟರ್ ಡಿಸ್ಟೆನ್ಸು.
300 ಇರ್ಲಿ, ಹೋಯ್ತಾ ಹೋಯ್ತಾ ಎಲ್ಲ ಹತ್ರನೇ.
ಶಿಷ್ಯ, ಅವಳು ಇಷ್ಟೊತ್ತಲ್ಲಿ ಆಚೆ ಬರ್ತಾಳೇನಾ?
ಅವ್ರ ಮನೆ ಮಾಡಿ ಒಂದೇ ಒಂದು ರಿಂಗ್ ಕೊಟ್ರೆ ಸಾಕು, ಓಡ್ ಓಡ್ ಬಂದ್ಬಿಡ್ತಾಳೆ.
ಅವ್ರ ಮನೆಯವ್ರಿಗೆ ಗೊತ್ತಾಗಲ್ವಾ?
ಅವಳ ಮೊಬೈಲ್ನ ಸೈಲೆಂಟ್ ಮಾಡಿ ಬ್ರೌಸರ್ ಇಟ್ಕೊಂಡಿರ್ತಾಳೆ. ನನ್ನ ರಿಂಗ್ ಸೌಂಡು ಅವಳ ಆಟಿಗೆ ಮಾತ್ರ ಕೇಳಿಸೋದು.
ನಿಮ್ಮನ್ನೆಲ್ಲ ಮೆಂಟಲ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು. ಈ ಲವ್ ಮಾಡೋರೆಲ್ಲ ಹುಚ್ರೆ. ಏನಂತೆ ಗುರುವೆ? ದೆವ್ಗಳು ಶೋಭನ ಮಾಡ್ಕೊಳ್ಳೋ ಟೈಮಲ್ಲಿ ಡೌನ ಹುಡಿಕೊಂಡು ಹೋಯ್ತೀನಿ ನಿಂತಾನೆ.
ಪ್ಯೂರ್ ಲವ್ಗೆ ಹೊತ್ತು ಗೊತ್ತು ಬೇಡ ತಂದೆ. ಪುಣ್ಯ ಮಾಡಿರೋರು ಹಗ್ಲೊತ್ತು ರಾಜಾರೋಷ ಲವ್ ಮಾಡ್ತಾರೆ. ನಾವು ಪಾಪಿಗಳು, ನಮ್ಗೆ ನೈಟೇ ಗಟ್ಟಿ.
ಈ ರೋದ್ನೆ ಸೀನೆಲ್ಲ ಬೇಕಾ?
ಮತ್ತೆ ನಾಯಿ ನರಿಗಳೆಲ್ಲ ಲವ್ ಮಾಡ್ತವೆ ಅಂತ ದಿಲ್ಲಿರೋ ನಾವು ಮಾಡೋದು ತಪ್ಪಾಗರು?
ಮಚ್ಚಿಡ್ದಿರೋನು ಲವ್ ಮಾಡಬಾರ್ದು, ಮದ್ವೆನೂ ಮಾಡ್ಕೊಂಬಾರ್ದು. ಇದು ನನ್ನ ಪಾಲಿಸಿ.
ಯಾಕಾಗ್ಬಾರ್ದು ಅಂತೀನಿ.
ದಡ್ಡ ಮಂಜ ಸೀನಾ ಬೇಗ ಬಂದ್ರಲ್ಲ, ಯಾವನ ಬಂದ್ಬಿಡಿದಾನೆ.
ಬರ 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 ಬರ, ಯಾರು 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 ಎಲ್ಲ ಎಲ್ಲ ಎಲ್ಲ. ಅಯ್ಯೋ, ನೀನ್ ನಾವು ನಮ್ ಡಿಂಪಲ್ ಶೇಖರ್ ಟೆನ್ಷನ್ ಕೊಡ್ತೀಯ ಸುಮ್ನೆ. ಇಲ್ಲ ಹುಡುಗರು, ಇಷ್ಟೊತ್ವರೆಗೂ ಪ್ರೇಮ್ ಲೋಕದ ರವಿಚಂದ್ರನ್ ರೇಂಜ್ಗೆ ನಮ್ಗೆಲ್ಲ ಲವ್ ಬಗ್ಗೆ ಬೋಧನೆ ಕೊಟ್ಟ. ಈಗ ದುನಿಯಾ ಪಿಕ್ಚರ್ ಎಂಡಿಂಗ್ ಸೀನ್ ತರ ಸಲ್ಯೂಟ್ ಹೊಡ್ಕೊಂಡು ಮಲ್ಗವ್ನೆ.
ನಮಸ್ಕಾರ ಗುರು. ತಗ ಒಂದೈತೆ. ಆ DCP Singh ಬೇಜಾನ್ ರಂಗವನೆ. ಇವಾಗ ನೀನು ಒಬ್ನೇ ಗುನ್ನಿಸಾಗಿರೋದು. 4-5 ದಿವಸ ಯಾರು ಕಣ್ಗೂ ಬೀಳ್ಬೇಡ. ಅವ್ನು ರಜಾ ಹೋಯ್ತಾನಂತೆ, ಆಮೇಲೆ ಡೈರೆಕ್ಟ್ ಆಗಿ ಕೋರ್ಟಲ್ಲಿ ಸರೆಂಡರ್ ಮಾಡ್ಸೋಣ. ಕಡಾರ್ ಯಾವಾಗ ಫೋನ್ ಮಾಡ್ತಿರ್ತಾನೆ. ಏನ್ರೋ ಇದೆಲ್ಲ ಈ ಲೆವೆಲ್ ಗಾವಳಿ
ಚಿಟ್ಟೆ, ಎಲ್ಲೋಗೋಣ?
ನೀನೇ ಹೇಳು.
ಬಾಂಬೆ.
ಅಲ್ಗ್ಯಾಕೆ?
ಪ್ರಿಯಾ ಪ್ಲೀಸ್ ಚಿಟ್ಟೆ, ಅವಳನ್ನ ನೋಡಂಗಾಗ್ಬಿಟ್ಟಿದೆ.
ಬಾಯ್ ತೂ ತೇರಿಕೆ, ಯಾರ್ ಸವಾಸ ಮಾಡಿದ್ರು ಲವ್ ಮಾಡೋ ಲೋಪರ್ಗಳ ಸವಾಸ ಮಾತ್ರ ಮಾಡಬಾರ್ದು. ಟಾರ್ಚರು. ನಡಿ ಹೋಗೋಣ.
ನೀವೆಲ್ಲ ನಿನ್ ಫ್ರೆಂಡ್ಸ್ ಅಲ್ವೇನಾ? ಹಾ, ಎಲ್ಲ ಅನಿಲ ತೋರ್ಸ್ರ, ತೋರ್ಸ ಮನೆ ಎಲ್ಲ. ಹಾ, ಒದಿತೀನಿ ನೋಡು, ಹೇಳೋ. ಏಯ್, ಎಸ್ಕೇಪ್ ಆಗ್ತೀಯಾ? ಇಲ್ಲ ಅನಿಲ, ಅನಿಲ್ ಮನೆ ಯಾವ್ದು ತೋರ್ಸೋ.
ಹಲೋ,
ನಿಮಗೆ
ಸೊ what? ಅದಕ್ಕೂ ಇವನಿಗೂ ಏನ್ ಸಂಬಂಧ?
ಎನ್ಕ್ವೈರಿ ಮಾಡ್ತಾ ಇದೀವಿ ಕಣ್ರಿ.
ಲುಕ್, ಇವನನ್ನ ನಾನು MBA ಓದಿಸ್ತಾ ಇದ್ದೀನಿ. ಇವನು ಥರ್ಡ್ ಕ್ಲಾಸ್ ತರ ಅಲ್ಲ. ನಾನು ಯಾರು ಗೊತ್ತಾ? Commissioner PA. ಮಾತಾಡ್ತೀರಾ CP ಸಾಹೇಬ್ರ ಹತ್ರ?
ಸಾರಿ ಮೇಡಮ್, ಸಾರಿ, ಕರ್ಕೊಂಡೋಗಿ.
ಬಾರೋ, ಎಷ್ಟು ಸಲ ಹೇಳಿಲ್ಲ ನಿನಗೆ.
ಅನಿಲ್ ಮನೆ ಯಾವ್ದು?
ಸರ್ ಇಲ್ಲ ಸರ್, ಇಲ್ಲ ಸರ್, ಸರ್ ಇಲ್ಲೇ ಸರ್, ಥರ್ಡ್ ಬ್ಲಾಕ್ ಅಲ್ಲಿ, ಡೋರ್ ನಂಬರ್ 11.
ಯಾವ್ದು ಅನಿಲ್ ಮನೆ? ಹಾ, ನಡಿ, ತೋರ್ಸ್ತಾನೆ.
ಸರ್ ಹೊಡಿಬೇಡಿ ಸರ್, ತೋರಿಸ್ತೀನಿ ಸರ್.
ಏಯ್, ಇದೇ ತಾನೇ ಮನೆ? ಸುಳ್ಳು ಹೇಳಿದ್ರೆ ಅಷ್ಟೇ.
ಸರ್ ಇದೇ ಮನೆ ಸರ್, ಇದೇ ಮನೆ.
ಏಯ್, ಬಾಗಿಲು ತೆಗೆದ್ರಿ. ಯಾರಮ್ಮ ಇದ್ದೀರಾ ಒಳಗಡೆ? ಯಾರಿದ್ದೀರಾ?
ಯಾರು? ಸರ್ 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 ಏನ್ ಸರ್?
ಏನು ಗೊತ್ತಿಲ್ಲೋ ತರ ನಾಟಕ ಆಡ್ಬೇಡ. ಮಕ್ಕಳನ್ನ ಹುಟ್ಸ್ಬಿಡೋದ್ ದೊಡ್ಡದಲ್ಲ ಕಣಯ್ಯ, ಕರೆಕ್ಟಾಗಿ ಬೆಳೆಸ್ಬೇಕು. ನಿನ್ ಮಗ ಒಂದಲ್ಲ ಎರಡು ಎರಡು ಮರ್ಡರ್ ಮಾಡಿದಾನೆ.
ಅಯ್ಯೋ ರೀ, ಏನಾಯ್ತು ರೀ?
ಏನಮ್ಮ, ನಿನ್ ಮಗನಿಗೆ ಹಾಲು ಕುಡ್ಸ್ ಬೆಳ್ಸಿದ್ಯೋ, ರಕ್ತ ಕುಡ್ಸ್ ಬೆಳ್ಸಿದ್ಯೋ? ಹೇಯ್, ಯಾರೇ ನೀನು? ಹೇಯ್, ನಿನ್ ಹೆಸರೇನು? ಬಾಯ್ ಬಾಯ್ ಬಾಮ್ಮ.
ನಿಮ್ಮಣ್ಣ
ಎಲ್ಲಿ ಅಂತ ಹೇಳ್ಬಿಡಪ್ಪ ನಿರ್ಮಲಾ, ಪ್ಲೀಸ್. ನೋಡು, ಊರಿಗೆ ಕಳ್ಸಿದೀರಾ? ಹಾ, ಎಲ್ಲಿದು ಅಂತ ಹೇಳ್ಬಿಡಪ್ಪ.
ನಂಗ್ ಗೊತ್ತಿಲ್ಲ ಆಂಟಿ, ನಂಗ್ ನಿಜವಾಗ್ಲೂ ಗೊತ್ತಿಲ್ಲ.
ನೋಡು, ಪ್ಲೀಸ್ ಹೇಳ್ಬಿಡು. ಮರ್ಯಾದೆ ಕೇಳ್ತಾ ಇದ್ದೀನಿ, ನಿಮ್ಮ ಅಣ್ಣನ ಎಲ್ಲಿ ಬಚ್ಚಿಟ್ಟಿದ್ದೀರಾ ಅಂತ ಹೇಳ್ಬಿಡು. ಇಲ್ಲ ಅಂದ್ರೆ ನಿಮ್ಮಪ್ಪನ ಚಟ್ಟಿಲೆ ಮೆರವಣಿಗೆ ಮಾಡಿಸ್ತೀವಿ. ಹೇಳೆ.
ಮೇಡಮ್ ಮೇಡಮ್, ಅವಳು ಚಿಕ್ಕ ಹುಡುಗಿ, ಅವಳಿಗೇನು ಗೊತ್ತಿಲ್ಲ, ಅವಳಿಗೇನು ಮಾಡ್ಬೇಡಿ.
ಓಹೋ, ಅವಳು ಚಿಕ್ಕ ಹುಡುಗಿ, ನೀನ್ ಬಹಳ ದೊಡ್ಡವಳ? ಏ, ಯಾರೇ ನೀನು?
ನನ್ ಪಕ್ಕದ ಮನೆಯವಳು.
ನೀನೇನೋ ಅವ್ನ್ ದವ್ವ? ನೀನು ಮುಳುಗ್ತಾ ಇರೋದ್ ನೋಡಿದ್ರೆ ಗೊತ್ತಾಗತ್ತೆ ಕಣೆ, ನೀನ್ ಎಲ್ಲೆಲ್ಲಿ ಏನೇನ್ ಆಟ ಆಡಿದ್ಯಾ ಅಂತ. ಹೇಳೆ, ಎಲ್ಲಿದ್ದಾನೆ ಅಂತ ಹೇಳೆ.
ಗೊತ್ತಿಲ್ಲ.
ಏಯ್, ಗೊತ್ತಿಲ್ವಾ? ನಿಮ್ಮಿಬ್ರಿಗೂ ಗೊತ್ತಾಗತ್ತೀನಿ, ಬನ್ರೆ ನಡೀರಿ. ಸರ್, ಇವ್ರಿಬ್ರು ಬಾಯಿನೇ ಬಿಡ್ತಾ ಇಲ್ಲ, ಬಹಳ ನಸ್ಕುನಿಗಳು.
ಬಿಡ್ಸೋಣ ಬಿಡ್ಸೋಣ ಸರ್.
ಸರ್ ಸರ್ ಒಳಗಡೆ ಯಾರು ಇಲ್ಲ ಸರ್, ಈ ಫೋಟೋಗಳು ಮಾತ್ರ ಸಿಕ್ತು.
ಅಪ್ಪ ಅಮ್ಮ ಅಷ್ಟೇ ಇದ್ರು ಸರ್ ಮನೇಲಿ, ಅವನಿಲ್ಲ.
ಸರ್, ಇವಳೇ ಬೇರೆ, ಇವಳೇ ಬೇರೆ, ಇವಳೇ ಬೇರೆ.
ಹೌದು ಸರ್, ಹೌದು ಸರ್.
ಹುಡುಗ ಬಹಳ ರಸಿಕ ಸರ್, ಅವನೇನಾದ್ರೂ ತಗ್ಲಾಕಂಡ್ರೆ ಬೇಜಾನ್ ಮಾಡ್ಬೇಕು.
ಏಯ್, ಎದಳ ಮೇಲೆ, ಏಯ್ ಎಳ ಮೇಲೆ. ನಾಟಕ ಆಡಿದ್ ಸಾಕು. ನಾಳೆ ಬೆಳಿಗ್ಗೆವರೆಗೂ ಟೈಮ್ ಕೊಡ್ತೀನಿ. ಅಷ್ಟ್ರಲ್ಲಿ ಅವ್ನು ಸರೆಂಡರ್ ಆದ್ರೆ ಸರಿ, ಇಲ್ಲ ಅಂದ್ರೆ ಎಲ್ರನ್ನೂ ಎತ್ತಾಕೊಂಡೋಗಿ ಬ್ರಾತಲ್ ಕೇಸಲ್ಲಿ ಫಿಟ್ ಮಾಡ್ಬಿಡ್ತೀನಿ.
ನೀವು ಅಷ್ಟೇ, ಅವನೇನಾದ್ರೂ ಸಿಕ್ಕಿದ್ರೆ ನಮ್ಗೆ ಮೆಸೇಜ್ ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಕೊಡೋ ಟಾರ್ಚರ್ ನಿಮ್ಗೆ ಇನ್ನೂ ಗೊತ್ತಿಲ್ಲ, ಎಲ್ಲಾರನ್ನು ಸೇರ್ಸಿ ರುಬ್ಬಿಡ್ತೀವಿ,
ಅರ್ಥ ಮಾಡ್ಕೋ.
ಗೊತ್ತಾಯ್ತಾ?
ಬಾಯ್, ಇಲ್ಲಿ ನೋಡು.
कौन रे वो?
ಉಸೆ ದೇಖ್ನಾ.
तेरा बीवी क्या?
नहीं भाई साहब, वो हमारी दोस्त है।
तेरा दोस्त मुझे उल्लू समझा? जाओ जाओ।
एक बार देख के आ जाएंगे भाई साहब।
नहीं जाएगा, चलो।
भाई साहब मेरा बात समझो।
ಅನಿ
नहीं सिर्फ एक।
ಸಾಬ್, ಅನಿ ಅನಿ ಏ ಅನಿ ಸಾಬ್ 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 ಚೋಡೋ ಸಾಬ್, ಅನಿ
ಬಿಡೋ ಚಿಟ್ಟೆ.
ಸಾಬ್ ಚೋಡೋ ಸಾಬ್, ಸಾರಿ ಸಾಬ್, ಅನಿ ಬಿಟ್ಬಿಡೋ, ಬೇಡ ಬೇಡ ಬಿಟ್ಬಿಡೋ, ಬೇಡ. ಅನಿ ಕುತ್ಕೋ, ನಾನು ಹೇಳ್ತೀನಿ ಕುತ್ಕೋ.
ಇದು ಬಾಂಬೆ, ಬೆಂಗಳೂರಲ್ಲ, ಕೂಲಾಗಿರೋ.
ಚಿಟ್ಟೆ, ಅವಳಿನ್ ಯಾವತ್ತೂ ನನಗೆ ಸಿಗಲ್ಲ ಅನ್ಸುತ್ತಲ್ಲ.
ಕಣಿ ಕೇಳು.
ತುಂಬಾ ಪ್ರೀತಿ ಮಾಡ್ತೀನಿ ಮಗ ಅವಳನ್ನ. ಅವಳಿಗೋಸ್ಕರ ಯಾರ್ಯಾರನ್ನೂ ಎದುರಾಕೊಂಡೆ, ಲೈಫ್ನ ಹೆಂಗೆಂಗೋ ಮಾಡ್ಕೊಂಡೆ, ಮನೆಯವರು ಎಲ್ರನ್ನೂ ಕೇರ್ಲೆಸ್ ಮಾಡ್ಕೊಂಡೆ.
ಮಗ, ಇಲ್ಲೆಲ್ಲ ಅಳ್ಬೇಡ, ಸುಮ್ಮೇರಪ್ಪ.
ಅಳ್ದಿರಕ್ಕಾಗಲ್ಲ ಚಿಟ್ಟೆ, ಹೃದಯ ಚೂರ್ ಚೂರಾಗ್ಬಿಟ್ಟಿದೆ. ನೀನ್ ಪ್ರೀತಿ ಮಾಡಿಲ್ಲ, ನನ್ ದುಃಖ ನಿಂಗೆ ಅರ್ಥ ಆಗಲ್ಲ.
ಲವ್ ಬರೀ ಲವ್ವೇ ಲೈಫ್ ಅಲ್ವೋ, ಮನೆಯವ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡೋ.
ಮನೆ ಆ ಬಾಗ್ಲಿನ್ ಯಾವತ್ತೂ ನನಗೆ ಓಪನ್ ಆಗಲ್ಲ. ಅಪ್ಪ ಅಮ್ಮ ನನ್ನ ನೋಡಿದ್ರೆ ಚಪ್ಪಲಿಯಲ್ಲಿ ಹೊಡಿತಾರೆ. ಚೆನ್ನಾಗಿ ಓದ್ಬೇಕಿತ್ತು, ಕೆಲ್ಸಕ್ಕೆ ಸೇರಿ ಎಲ್ರನ್ನೂ ಸಾಕ್ಬೇಕಿತ್ತು. ನನ್ ತಂಗಿ ಮದುವೆ ಯಾರು ಮಾಡ್ತಾರೆ ಚಿಟ್ಟೆ? ನಮ್ಮಪ್ಪ ಹಾರ್ಟ್ ಪೇಷಂಟ್. ಇವಳು ಯಾಕೆ ನಂಗೆ ಹಿಂಗೆ ಆವರಿಸ್ಕೊಂಡಿದ್ದಾಳೋ ನಂಗೆ ಅರ್ಥ ಆಗ್ತಾ ಇಲ್ಲ. ನನಗೆಲ್ರೂ ಇಷ್ಟನೇ ಇಷ್ಟನೇ, ಆದ್ರೆ ಇವಳ ವಿಷಯ ಬಂದಾಗ ಎಲ್ರನ್ನೂ ಮರ್ತೋಗ್ತೀನಿ. ಸಿಗಲ್ಲ ಬಾಯ್, ಇನ್ ಇವಳು ನಂಗೆ ಸಿಗಲ್ಲ. ಇವಳ ಪ್ರೀತಿಗೋಸ್ಕರ ಇಷ್ಟು ದಿವಸ ಕಾದೆ, ಸಿಕ್ಕಿದ ಪ್ರೀತಿನೂ ಕಳ್ಕೊಂಡೆ. ಈಗ ಇವಳು ಇಲ್ಲ, ಯಾರು ಇಲ್ಲ. ನನ್ಗೀಗ ಎಲ್ರು ಬೇಕು ಅನ್ಸ್ತಾ ಇದೆ ಚಿಟ್ಟೆ. ನಂಗೆ ನಮ್ಮ ಅಪ್ಪ ಅಮ್ಮ ಬೇಕು ಅನ್ಸ್ತಾ ಇದೆ ಚಿಟ್ಟೆ.
ಕೊನೆಗೂ ಅನ್ಸ್ತಲ್ಲ, ಮನೆಗೆ ಹೋಗನ್ ನಡಿ, ಆಗಿದಾಗ್ಲಿ.
ಯಾವ ಮುಖ ಇಟ್ಕೊಂಡು ಹೋಗ್ಲಿ, ಕೊಲೆ ಮಾಡಿ ಬಂದಿದ್ದೀನಿ. ಈಗ ಅಲ್ಲಿ ಏನೇನಾಗಿರುತ್ತೋ.
Thank you. Please excuse me. One moment. Are you okay? It's okay. Priya, what is this? Get the hoarding removed immediately, okay?
Yes ma'am.
ಪ್ರೀತಿಯ ವನಜಾಕ್ಷಿ ಮತ್ತು ಮಿಮ್ಮಿ, ಆಗೋದಿಲ್ಲ ಆಗೋದಿಲ್ಲ ಕಣ್ರೇ. ಈ ಯೌವನ ಸಹಿಸ್ಕೊಂಡು ಎಲ್ಲರ ಮಧ್ಯೆ ಬದುಕುವ ಶಕ್ತಿ ನನಗಿಲ್ಲ ಕಣ್ರೇ. ನಾನು ಆತ್ಮಹತ್ಯೆ ಮಾಡಿಕೊಂಡು ನನ್ನ ಎಡದ ಮುಂದೆ ನೀವಿಬ್ರು ಗೋಳಾಡೋದನ್ನ ನನ್ನ ಕೈಲಿ ನೆನಪಿಸ್ಕೊಳ್ಳೋದು ಆಗೋದಿಲ್ಲ ಕಣ್ರೇ. ಆ ಧೈರ್ಯ ನನಗಿಲ್ಲ. ಒಬ್ಬ ಮಗನ ನೆಟ್ಟಗೆ ಬೆಳೆಸಕ್ಕಾಗ್ದಿರೋನು ಒಂದು ಸಂಸಾರ ನಂಗೆ ನಿಭಾಯಿಸ್ತೀನಿ. ಯೋಚನೆ ಮಾಡಿ, ನಾಳೆ ಬೆಳಿಗ್ಗೆ ಇದ್ರೆ ನನ್ನ ಕತೆ ಏನು? ಪೊಲೀಸರು ನನ್ನ ಹಿಂದೆಲ್ಲಿ ನಿಲ್ಲಿಸ್ತಾರೋ? ಯಾರ್ಯಾರ ಮುಂದೆ ನನ್ನ ತಲೆ ತಗ್ಗಿಸ್ಬೇಕೋ? ಆಗೋದಿಲ್ಲ. ಅದನ್ನೆಲ್ಲ ಅನುಭವಿಸೋ ಶಕ್ತಿ ನನಗಿಲ್ಲ ಕಣ್ರೇ, ನನಗಿಲ್ಲ. ನಿಮ್ಮಿಬ್ಬರನ್ನು ಕೈ ಬಿಟ್ಟು ನಾನು ಬಹಳ ದೂರ ಊರ ಹೋಗ್ತಿದ್ದೀನಿ. ನಾನು ಸೋಲು ಒಪ್ಕೋತಾ ಇದ್ದೀನಿ. ನನ್ನ ಪ್ರಾಣ ಕಳ್ಕತೀನಿ ಹೊರತು ಮಾನ ಕಳ್ಕೊಳ್ಳೋದಿಲ್ಲ. ನಿಮ್ಮಿಬ್ಬರಿಗೂ ತುಂಬ ತುಂಬ ದೊಡ್ಡ ಅನ್ಯಾಯ ಮಾಡ್ತಾ ಇದ್ದೀನಿ. ನನ್ ಕ್ಷಮಿಸ್ಬಿಡ್ರೆ, ನನ್ ಕ್ಷಮಿಸ್ಬಿಡ್ರೆ.
ನಂಗ್ ಗೊತ್ತಿತ್ತು ಕಣೆ, ಇಂಥದ್ದೇನೋ ಅನಾಹುತ ಮಾಡ್ಕೋತಾರೆ ಅಂತ ನಂಗ್ ಚೆನ್ನಾಗ್ ಗೊತ್ತಿತ್ತು. ಅವ್ರ ಮನಸ್ಸು ತುಂಬಾ ಸೂಕ್ಷ್ಮ, ಆದ್ರೆ ನನ್ ಪಾಪಿ ಮಗ ಅದನ್ನ ಯಾವತ್ತೂ ಅರ್ಥನೇ ಮಾಡ್ಕೊಳ್ಳಿಲ್ಲ.
ಅಮ್ಮ, ನಂಗ್ ಅಪ್ಪ ಬೇಕಮ್ಮ, ನಂಗ್ ಅಪ್ಪ ಬೇಕಮ್ಮ, ನಂಗ್ ಅಪ್ಪ ಬೇಕಮ್ಮ.
ಮಾ ಮಾ ಮಾತಾಡಮ್ಮ. ಮಾ, ನನ್ ತಪ್ಪಾಯ್ತಮ್ಮ, ನಿನ್ ಕಾಲಿಡಿತೀನಮ್ಮ. ಮಾ, ನೀನ್ ಬೇಕಾದ್ರೆ ಶಿಕ್ಷೆ ಕೊಡಮ್ಮ, ಹೊಡಿಮ್ಮ ಹೊಡಿ, ಆದ್ರೆ ಮಾತಾಡ್ದೆ ಮಾತ್ರ ಇರ್ಬೇಡಮ್ಮ. ಮಾ, ಏನ್ ಮಾಡ್ದೆ, ಯಾಕ್ ಮಾಡ್ದೆ ಒಂದು ನನಗೆ ಅರ್ಥ ಆಗಿಲ್ಲಮ್ಮ. ಆದ್ರೆ ನನ್ನಿಂದ ಏನ್ ಅನಾಹುತ ಆಗಿದೆ ನಂಗೀಗ ಅರ್ಥ ಆಗಿದಮ್ಮ. ನನಗೆಲ್ಲ ಸರಿ ಮಾಡ್ತೀನಮ್ಮ. ಮಾ ಮಾ ಮಾತಾಡಮ್ಮ. ಮಾ, ನಿನ್ ಕಾಲ್ ಮುಗಿತೀನಿ, ಮಾತಾಡಮ್ಮ, ಮಾತಾಡಮ್ಮ.
Hello, control ರೂಮಾ?
ಆಹಾ, ಎಷ್ಟ್ ಮುದ್ದ ಕೂತಿದೆ ಅಮ್ಮನ್ ಪಕ್ಕದಲ್ಲಿ.
ಅಣ್ಣ ಅಂತೆ ಅಣ್ಣ, ಸೀಮೆಗೆ ಅಣ್ಣ.
ಪಾಪ ಮಗು ಬಾಯಿಗೆ ಬೆರಳ ಚೀಪಕ್ ಬರಲ್ಲ, ಎರಡೆರಡು ತಲೆ ಎತ್ತಿದ್ಯಲ್ಲ, ನಡಿಯೋ ನರ್ಕ ತೋರಿಸ್ತೀನಿ ನಡಿಯಲೇ.
ಏಯ್ ಬಿಚ್ಚು ಬಟ್ಟೆನ ಬಿಡಿ ಸರ್. ನಡಿ. ಏಯ್ ಬಿಡ್ರೆ ದಾರಿ ಬಿಡ್ರೆ, ನೀವೇ ಓಡ್ತೀರಾ?
ಏನ್ ಗುರಾಯಿಸ್ತೀಯ, ನಡಿಯಲೇ. ಮುಖ ನೋಡ್ತೀಯ ಮುಖನ? ಏಯ್ ಹೀಟಾ ಕರ್ಗಿಸ್ಬಿಡ್ತೀನಿ ಇವತ್ತು, ರೋಡಲ್ಲಿ ಕರ್ಗಿಸ್ತೀನಿ. ಏನ್ರಿ ನೋಡ್ತಾ ಇದೀರಾ? ಬಿಡ್ರಿ ಸರಿಯಾಗಿ, ಮಂಡಿ ಪದ ಸರಿಯಾಗಿ ಬಿಡ್ರಿ ಬಿಡ್ರಿ. ಯಾಕೆ ಈ ಕ್ವಾರ್ಟರ್ಸ್ ಅಲ್ಲಿ ಒಟ್ಟು ಎಷ್ಟು ರೋಡ್ಗಳಿದ್ದಾರೆ?
12 road sir.
ಓಹೋ, 12 ರೋಡ್ಗಳ?
Yes sir.
ಎಲ್ಲಾ ರೋಡಲ್ಲೂ ಮೆರವಣಿಗೆ ಮಾಡಿಸ್ರಿ. ನಡಿ, ಇದೇ ನಡಿ ನೀನು, ನಡಿಯೋ ನಡಿ ನಡಿಯಲೇ,
ಅಣ್ಣ, ಅಮ್ಮ, ಅಣ್ಣಮ್ಮ, ಅಮ್ಮ, ಅಣ್ಣಮ್ಮ, ಅಮ್ಮ, ಅಣ್ಣಮ್ಮ.
ಏಯ್ ನಡಿಯೋ ನಡಿಯೋ ಮುಂದೆ.
ತಲೆ ಎತ್ಕೊಂಡು ನಡಿಯೋ. ಏನ್ರಿ ನೋಡ್ತಾ ಇದೀರಾ? ಹೇಳ್ಕೊಳ್ರಿ ಹುಡುಗಿನ.
ಏಯ್ ಬಿಡೆ ಬಿಡೆ. ಏಯ್ ಬೇರೆ ಯಾರು ಸಿಗ್ಲಿಲ್ವಾ ನಿನ್ಗೆ? ಹೋಗಿ ಒಳ್ಳೆಯವ್ರ ಸಹವಾಸ ಮಾಡು, ಇಲ್ಲ ಅಂದ್ರೆ ಜೈಲ್ಗೆ ಮುದ್ದೆ ಹೊರ್ಬೇಕಾಗತ್ತೆ. ಹೋಗೆ.
ನಡಿಯಲೇ.
ಬೇಡ ಬಾಮ್ಮ, ಬೇಡ ಯಾರು ಬೇಡ ಬಾಮ್ಮ.
11 ಲಾಟಿ ಪೀಸ್ ಅಂತೆ ಮಾಮ, ಅದು ಎಲ್ಲ ಫೈಬರವೇ ಅಂತೆ. ಒಂದ್ ತೊಟ್ ಕಣ್ಣಿರ್ಲಿಲ್ವಂತ ಮಾಮ, ಅಲ್ಲಿ ಆಡ್ಲಿಲ್ವಂತ ಗುರು.
ಬಿಡುಗುರು, ನಮ್ ಬೆಂಗಳೂರು ಅಂಡರ್ವರ್ಲ್ಡ್ ಫೀಲ್ಡ್ಗೆ ಅನಿಲನೇ ಬಾಸು ಫಿಕ್ಸ್.
ದಮ್ ಹೊಡಿಲ್ವಂತೆ, ಜೊತೆಗೆ ಎಣ್ಣೆನೂ ರೇರಂತೆ. ಹಂಗೆ ಅವ್ನ ಹುಡುಗಿ ಶೋಕಿ ಇಲ್ಲೇ ಇಲ್ವಂತೆ ಗುರು. ಆದ್ರೆ ಒಂದ್ ಹುಡುಗಿನಂತೂ ಡೀಪ್ ಆಗಿ ಲವ್ ಮಾಡ್ತಾನಂತೆ. ಅಷ್ಟೇ ಅಲ್ಲ ಗುರು, ಇನ್ನೊಬ್ರು ಹುಡುಗಿ ಇವನಿಂದ ಬಿದ್ದವಳಂತೆ.
ಒಟ್ನಲ್ಲಿ ಒಡದ್ ಪೀಸ್ ಪೀಸ್ ಆಗಿದ್ದ ಬೆಂಗಳೂರು ಅಂಡರ್ವರ್ಲ್ಡ್ ನ ಆಳಕ್ಕೆ ಒಬ್ಬ ಯಂಗ್ಸ್ಟರ್ ಡಾನ್ ಸಿಗ್ದ.
ಸಲಾಂ ಬಾಯ್.
ಗುರು ರಿಯಾಜು, ಗೋರಿಪಾಳ್ಯ ಸಲೀಮ್ ಇಲ್ವಾ, ಅವ್ರ ಬಾವ. ಶಿವಾಜಿನಗರ ಟ್ಯಾಂಡ್ರಿ ರೋಡ್ ಮುಸ್ಲಿಂ ದುನಿಯಾಗೆಲ್ಲ ಇವರೇ ಬಾಸು. ನಮಗೆ ಪಕ್ಕಾ ಸಾಥ್ ಕೊಡ್ತೀನಿ ಅಂದವ್ರೆ, ಒಂದು ಹ್ಯಾಂಡ್ ನೋಡಿ.
ಹಾ ಬಾಯ್.
ಮಾವಳ್ಳಿ ಅಶೋಕರು ಇಡೀ ಬೆಂಗಳೂರಿಗೆ ಫೇಮಸ್ಸು, ನಿನಗೂ ಗೊತ್ತು.
ಹೊಡೆದಾಡಿ ಬಡ್ದಾಡಿ ಹಣ್ಣಾಗ್ಬಿಟ್ಟಿದ್ದೀನಿ. ಎಚ್ಚರ ತಪ್ಪಿಲ್ಲ, ಛಲ ಕಮ್ಮಿ ಆಗಿಲ್ಲ, ಇನ್ನ ಬದುಕಿದ್ದೀನಿ. ಫೈನಾನ್ಷಿಯಲಿ ಏನ್ ಸಪೋರ್ಟ್ ಬೇಕೋ ಕೇಳು, ನಾನ್ ಕೊಡ್ತೀನಿ. ನೀನ್ ಫೀಲ್ಡಲ್ಲಿರೋ, ನಾನ್ ಬ್ಯಾಕ್ಗ್ರೌಂಡಲ್ಲಿ ಇರ್ತೀನಿ.
ಅನಿ ಮಾರ್ಕೆಟ್ ಶಂಕರ.
ಗುರು, ನಿಯತ್ ಬಿಟ್ರೆ ನಂಗೆ ಏನೂ ಗೊತ್ತಿಲ್ಲ. ನಿನ್ ಬಗ್ಗೆ ಕೇಳ್ದೆ, ದೋಸ್ತಿ ಮಾಡ್ಬೇಕು ಅನ್ನಿಸ್ತು. ಪ್ರಾಣ ಕೊಡ್ತೀನಿ, ನಿಯತ್ ಮಾತ್ರ ಬಿಡಲ್ಲ.
ಸರಿ.